ಅನ್ನೋ ಕಾರ್ಯಕ್ರಮನ ಇವತ್ತು ಆರಂಭ ಮಾಡಮ. ಈ ಕಾರ್ಯಕ್ರಮದ ನಿರೂಪಕರಾಗಿ ಅಥವಾ ಈ ಕಾರ್ಯಕ್ರಮ ನಡೆಸುವಂತ ವ್ಯಕ್ತಿ ಆಗಮಿಸ್ತಿದ್ದಾರೆ. ಅವ್ರು ಬೇರೆ ಯಾರು ಅಲ್ಲ, ನಮ್ಮ ಅಚ್ಚುಮೆಚ್ಚಿನ ಕಾಮಿಡಿ ಕಿಲಾಡಿ ಅಂತ ಹೇಳ್ಬೋದು, ಚಿಕ್ಕಣ್ಣ ಅವರು ಆಗಮಿಸ್ತಿದ್ದಾರೆ.
ನಾನು ನಿಮ್ಮೆಲ್ಲರ ನೆಚ್ಚಿನ ಚಿಕ್ಕನ ಮಾತಾಡ್ತಾ ಇರೋದು. ಒಂದು ಹೊಸ ಪ್ರಯತ್ನ, ಲಕ್ಷಾಧಿಪತಿಯನ್ನ ಅಂತೇಳಿ ಒಂದು ಕಾರ್ಯಕ್ರಮ ನಡೆಸಾಕ್ತಿವಿ. ಯಾರ ಮನಸ್ಸು ಐತಿ ಬಡ ಬಡ ಅಪ್ಲಿಕೇಶನ್ ಹಾಕ್ರಿ. ಇನ್ನೇನ್ ಬಾಳ ಟೈಮ್ ಇಲ್ಲ, ಈಗ ನಾವು ಚಲೋ ಮಾಡ್ಯಾರಿಂದ ಬಡವಡ ಮುಗಿಸ್ರಿ ಬಡವಡ ಮುಗಿಸ್ರಿ ಅಂತ. ಅದ್ರ ಸಂಬಂಧ ಈಗ ಹೇಳತ್ತೀನಿ, ಯಾರ ನಿಮಿಷ ಟೈಮ್ ಕೊಡ್ತೀನಿ, ಯಾರು ಬೇಗ ಬೇಗ ಅಪ್ಲಿಕೇಶನ್ ಹಾಕ್ತೀರಿ ಬಡವಡ ಹಾಕ್ಬಿಡ್ರಿ.
ದೋಸ್ತ, ಎಲ್ಲಿ ಹೊಂಟಿ?
ಇಲ್ಲ ದೋಸ್ತ, ಇಲ್ಲಿ ಲಕ್ಷಾಧಿಪತಿ ಐತೆ, ಅರ್ಜಿ ಬಿಟ್ರೆ ಅದಕ್ಕೆ ಹಾಕಾಕ ಹೊಂಟೀನಿ, ಬರ್ತೀಯಾ?
ಏ ಏ ಎದಕ್ಕದು?
ಅದು ರೊಕ್ಕ ಬರ್ತಾವತ್ತ ಅದ್ರಾಗ.
ಹೌದಾ?
ಹಾ.
ನಮ್ದು
ಅಂತ ಅಪ್ಲಿಕೇಶನ್ ಹಾಕಕ್ ಹೊಂಟೀನಿ, ಬರ್ತೀಯಾ? ಲಕ್ಷ ಲಕ್ಷ ನೀ ಅದೇ ಹೇಳು, ಅವ್ನು ಹಾಕಲ್ಲ ಅಂತ ಹೇಳು.
ಇಲ್ಲಪ್ಪ, ನಾ ಬರಂಗಿಲ್ಲ. ನಮ್ಮಪ್ಪ ಎಸಕೊಂಡ್ ಕುರಿ ಮಾಡಿಟ್ಟಾನ ಮನ್ಯಾಗ, ನಾ ಎಲ್ಲೇ ಲಾಭ ತೆಗಿತೀನಂತ.
ಹೌದಾ? ನಾ ಹಂಗ ಹೋಗಿ ಬರ್ತೀನಿ.
ಆಯ್ತು, ಹೋಗ.
ಈಗ ನಮ್ಮ ಕಾರ್ಯಕ್ರಮಕ್ಕ ಮೂರ್ ಮಂದಿ ಅಪ್ಲಿಕೇಶನ್ ಹಾಕಿದ್ರಿ, ಅವ್ರನ್ನ ಬಹಳ ತಡ ಮಾಡೋದ್ ಬೇಡ, ಬೇಗ ಬೇಗ ವೇದಿಕೆಗೆ ಕರ್ಕೊಂಡ್ಬಿಡುಮಂತ. ಮೊದಲನೇದಾಗಿ ರಘುವೀರ್ ದೇಸಾಯಿ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತಿಸ್ಕೊಳ್ರಿ. ಇವಾಗ ಎರಡನೇದಾಗಿ ನಮ್ಮ ಗಡ್ಡಿ ಮಜಾ ಬರತ್ತನ್ರಿ, ಸ್ವಲ್ಪ ಜೋರ್ನ ಹೊಡಿರಿ ಜೋರ್ನಾಗ. ಇವಾಗ ಬಹಳ ಮುಖ್ಯವಾದಂತ ವ್ಯಕ್ತಿ ಬರತ್ತಾರೆ, ಯಾರು ಗೊತ್ತನ್ರಿ? ನಿಮ್ಮ ಜನಮೆಚ್ಚಿನ ನಾಯಕಿ ಆದಂತ ರಮ್ಯನ್ ಕರ್ಸಿನ್ರಿ ನಾ, ರಮ್ಯನ್ನ ರಮ್ಯ ಅವರು ಸಹ ವೇದಿಕೆಗೆ ಬರ್ಬೇಕು. ದಯವಿಟ್ಟು ತಮ್ಮ ಆಸನವನ್ನ ಸ್ವೀಕರಿಸಬೇಕು. ಈಗ ನಿಮ್ಮೆಲ್ರಿಗೂ ಕಾರ್ಯಕ್ರಮದ ರೂಲ್ಸ್ ಬಡಬಡ ಹೇಳ್ಬಿಡ್ತೀನಿ, ಕೇಳ್ಬಿಡ್ರಿ. ಮತ್ತ ಈಗ ನಿಮ್ಗ ಎರಡು ಲೈಫ್ ಲೈನ್ ಇರ್ತಾವ.
ಹಾ.
ಒಂದೇನಪ್ಪಾ ಅಂತಂದ್ರ ನೀವು ಆಟ ಬಿಟ್ ಕೇಸ್ ಮನೆಗೆ ಹೊಡೋಗ್ಬಿಡುದು. ಇಲ್ಲ ಎರಡನೇದ್ ಏನ್ ಮಾಡ್ಬೇಕಂದ್ರೆ ನಿಮ್ ಕುಚಿಕು ದೋಸ್ತ್ ಇರ್ತಾನಲ್ಲ, ಅವ ಫೋನ್ ಹಚ್ಚಿ ಕೇಸ್ ನೀವು ಮಾತಾಡ್ಬೋದು.
ಹಾ.
ಹಾ ಹಾ ಇದು ಮತ್ತೆ ಬಾಳ ತನ ಮಾಡಂಗಿಲ್ಲ, ಬರೀ ಹದಿನೈದು ಹದಿನೈದು ಸೆಕೆಂಡ್ ಕೊಡ್ತೀನಿ ನಾ.
ಹಾ.
ಬಾಳ ತನ ಕೊಟ್ರೆ ಮತ್ತೆ ಬಾಳ ಹೋಗುತ್ತಾ. ಈಗ ಮೊದ್ಲೇ ಕೇಳಿದ ಕ್ವಶನ್ ಕೇಳ್ಬಿಡ್ರಿ, ಮತ್ತೆ ತಡ ಮಾಡಿದಾರೆ ಯಾಕ್ರಿ? ಹಾ, ಮೊಟ್ಟೆಯನ್ನು ಇಡುವಂತಹ ಪಕ್ಷಿ ಯಾವುದು?
ಪರಿಹಾರದ ಈ ಅಂಕೆಗಳ
ಅಲ್ರಿ, ಮೊಟ್ಟೆಯನ್ನು ಇಡುವಂತ ಪಕ್ಷಿ ಅಂತ್ರಿ. ನಾ ಇನ್ನ ಲೈಫ್ ಲೈನ್ ಹಾಕೊಟ್ಟಿಲ್ಲ. ರಘು ದೇಶ ಅವರೇ, ಇವರು ನೀವು ನಮ್ಮ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ದೀರಾ. ಆದ ಕಾರಣ ನೀವು ಈ ಆಟ ಈ ಆಟಕ್ಕೆ ಯೋಗ್ಯರಲ್ಲ. ದಯವಿಟ್ಟು ನೀವು ನಿಮ್ಮ ವೇದಿಕೆನ ಬಿಟ್ಟು ಹೋಗ್ಬಿಡ್ರಿ.
ಆ, ಗೊತ್ತಿದ್ರಿ ನಂಗೆ. ಎಸ್ ಎಸ್ ಎಲ್ ಸಿ ಆರು ಸಬ್ಜೆಕ್ಟ್ ಫೇಲ್ ಆಗಿದ್ದೆ. ಸುಮ್ಮ ದೇವರ ಅಕ್ಕಿ ಹಾಕಿ ಬಂದಿದ್ದೆ.
ಅಪ್ಲಿಕೇಶನ್ ಹಾಕಿದ್ದೀರ ನಾವು. ಅಪ್ಲಿಕೇಶನ್ ಬಂದವರಿಗೆ ಸ್ವಲ್ಪ ದೇವರಂಕಿ ಒಂದೆರಡು ಕ್ವಶನ್ ಈಸಿ ಇದ್ದಿದ್ ಕೇಳಿದ್ವಿ. ಅವ ಅಜ್ಜಿ ಪಕ್ಕದ ಮನೆ ಆಂಟಿನ್ ಕೇಳೋಣ, ರೈಟ್ ಆಗಿ ಹೇಳ್ಯಾರ. ಅದನ್ನ ಹೇಳ್ಕೇಸಿ ಇಲ್ಲಿ ಬಂದು ಕುಂತಾರ. ಆ, ಸಾಕಪ್ಪ, ತುಪ್ಪ ಹೋಗು, ಬಾಳ ಹೊತ್ತ ಧೋನಿ. ಈಗ ನಮ್ಮ ಮುಖ್ಯವಾದಂತ ಇಬ್ರು ಅಭ್ಯರ್ಥಿಗಳು ಆಟ ಸೀಟ್ ಒಳಗೆ ಕುಂತಾರ. ಈಗ ತಡ ಮಾಡೋದ್ ಬೇಡ. ಈಗ ಎಲ್ಲದ್ರೊಳಗು ಯಾರು ಮೊದಲು ಕ್ವಶನ್ ಕೇಳಂದ್ರಿ? ಹುಡುಗಿನ ಎಲ್ಲದ್ರಾಗ ಅವರ ಮುಂದದಾರ ಮಾರಾಯ. ನಮ್ಮ ಹುಡುಗರು ಸ್ವಲ್ಪ ಮುಂದಕ್ಕೆ ಬರ್ಲಿ. ಆ, ತಾವು ಸ್ವಲ್ಪ ಸೈಡಿಗೆ ಕುಂತ ಕೇಸ ವೇದಿಕೆ ಹಿಂಭಾಗದ ರೀಲ್ಸ್ ನೋಡ್ರಿ, ಸ್ನ್ಯಾಪ್ ಹಾಕೊಂಡ್ ಫೋಟೋರ ತಕೋರಿ. ಇವ್ರದ್ದು ಏನಾರ ಒಂದ್ ಮಾಡೋರಿ. ನಮ್ಮ ಹುಡುಗರು ಕೇಳ್ಬಿಡ್ತೀವಿ ನಾವು. ಬಡಬಡ ಗಡಿ ಮಂಜಪ್ಪ, ರೆಡಿ ಆಗಪ್ಪ ಬೇಗ ಬೇಗ.
ಹಾ ರೀ ಸರ್, ರೆಡಿ ಅದೇನ್ರಿ.
ಆ ತಮ್ಮ ಮೊದಲನೇ ಕ್ವಶನ್ ಹಿಂಗೈತ್ ನೋಡಪ್ಪ. ಮೋನ ಮೋನಾಲಿಸಾ ದಿನಾಲು ಯಾರ ಚಪ್ಪಲಿಯನ್ನು ಬಳಸುತ್ತಾರೆ? ಆಪ್ಷನ್ ಎ ಹವಾಯಿ ಚಪ್ಪಲು, ಆಪ್ಷನ್ ಬಿ ಸ್ಯಾಂಡಲ್ ಚಪ್ಪಲು, ಆಪ್ಷನ್ ಸಿ ಪ್ಯಾರಗಾನ್ ಅಥವಾ ಆಪ್ಷನ್ ಡಿ ಜಾತ್ರಿ ಚಪ್ಪಲ್. ಅಂದ್ರೆ ಫ್ರೀ ಆಗಿ ಸಿಕ್ಕಿರ್ತಾವಲ್ರಿ, ಹಂಗಾಗಿ ಯಾರ ಚಂದ ಕಂಡನ ಹಾಕೊಂಡು ಹೋಗ್ಬಿಡ್ತಾರಲ್ಲ. ಹಾ, ಮತ್ತೆ ಈ ಕ್ವಶನ್ ಎಕ್ಸ್ಪ್ಲೇನ್ ಈಗ ಹೇಳಿನಿ, ನಿಮ್ಮ ಸಮಯ ಹಚ್ತೀನಿ.
ಹಾಂ ರೀ,
ಟೈಟಾನಿಕ್ ವಾಚ್ ಐತ್ರಿ ನಂದು, ಹಚ್ಬಿಡ್ತೇನ್ರಿ ಬೇಗ. ಆ, ಆ, ಕೇವಲ ಹದಿನೈದು ಸೆಕೆಂಡ್ ಇರ್ತಾ, ಬೇಗ ಬೇಗ ಕಾರ್ಯಕ್ರಮ ಮುಗಿಸ್ಬೇಕು.
ಹಚ್ರಿ ಸರ್.
ಪಟಾಪಟ್ ಹೇಳ್ಬಿಡ.
ಓಕೆ ರೀ ಸರ್.
ನಿಮ್ಮ ಸಮಯ ಈಗ ಶುರು. ಹಾ, ಚಲೋ ಐತ್ ನೋಡ್ರಿ. ಯಾರೋ ಸ್ಕೋಪ್ ಹಾಕೋದಿದ್ರೆ ಹಾಕ್ರಿ.
ಪ್ಯಾರಾಗಾನ್ ಚಪ್ಪಲ್ ರೀ ಸರ್, ಆಪ್ಷನ್ ಬಿ ರೀ.
ಓ, ಸರಿಯಾದ ಉತ್ತರವನ್ನ ಕೊಟ್ಟಿದ್ದೀರಾ ನೀವು. ಮೊದಲೇ ಅಂತ ತಲುಪಿದ್ದೀರಾ, ಕಂಗ್ರಾಟ್ಸ್. ಈಗ ಮುಂದಿನ ಕ್ವಶನ್ಗೆ ಹೋಗೋಣ.
ಸರ್, ಅಮೌಂಟ್ ಈಗ ಕೊಡ್ತೀರೇನ ಫೋನ್ ಪೇ ಮಾಡ್ತೀರಿ ಸರ್?
ಮಾರೇ, ನಾ ಈ ಊರ್ ಸಾವುಕಾರ ಅದೀನಿ. ಸಾವುಕಾರನ ಬಂದು ಇಲ್ಲಿ ನಡ್ಸಾಕ್ ಕುಂತೀನಿ. ರೊಕ್ಕದ ಏನ್ ಚಿಂತೆ ಮಾಡಬೇಡ, ನಾ ಎಲ್ಲ ಆಮೇಲೆ ಸೆಟ್ ಮಾಡ್ತೀನಿ.
ಆಯ್ತು ರೀ ಸರ್.
ಎರಡನೇ ಕ್ವಶನ್ ಕೇಳೋಣ್ರಿ. ಕಾಲೇಜ್ ಬಿಡುವ ಸಂ- ಬಿಡುವಾಗ ಮಕ್ಕಳು ಸಾಲಿ ಬಿಟ್ಟು ಬರಾಕ ಎಲ್ಲಿಗೆ ಹೋಗ್ತಾರ? ಡೈರೆಕ್ಟ್ ಮನೆಗೆ ಹೋಗ್ತಾರ, ಇಲ್ಲಾಂದ್ರ ಮಾಜಿ ಹುಡುಗಿ ಮನೆಗೆ ಹೋಗ್ತಾರ, ಇಲ್ಲಾಂದ್ರ ವಿಮಲ್ ಅಡಿಗೆ ಅಂಗಡಿ ಹೋಗ್ತಾರ, ಇಲ್ಲಾಂದ್ರ ಉಣ್ಣಾಕ್ ಹೋಗ್ತಾರ? ಉಣ್ಣಾಕ್.
ಸರ, ನಮ್ಮ ಹುಡುಗರ ಮೇಲೆ ನಮಗೆ ನಂಬಿಕೆ ಅದ್ರಿ. ಕಾಲೇಜ್ ಬಿಟ್ಕೊಳ್ಳೆ ಅವರಿಗೆಲ್ಲ ಹೊಟ್ಟೆ ಹಸ್ತಿರ್ತದ, ಅವರೆಲ್ಲ ಕಲ್ತು ಎಲ್ಲ ಮಾಡಿ ಅವ್ರಿಗೆಲ್ಲ ಹೊಟ್ಟೆ ಹಸ್ತಿರ್ತದ, ಊಟ ಮಾಡಕ್ ಹೋಗ್ತಾರ್ರಿ ಸರ್.
ಗಡ್ಡಿ ಮಂಜಪ್ಪ ಬಾಳ ಬಾಳ ಅಂದ್ರ ಅವನ ಮ್ಯಾಗ ಅವ್ನ್ಗ ನಂಬಿಕೆ ಬಾಳ ಐತಿ. ಸರಿಯಾದ ಉತ್ತರ ಕೊಟ್ಟ, ಸ್ವಲ್ಪ ಕ್ಲಾಸ್ ತಟ್ರಿ. ಈಗ ಮುಂದಿನ ಕ್ವಶನ್, ರಾಹುಲ್ ಗಾಂಧಿ ಅವರ ಮದುವೆಯಾಗ ಏನೇನ್ ಅಡಿಗೆ ಮಾಡಿಸಿದ್ರು ಉಣ್ಣಾಕ? ಹಾ, ಏನ್ ಎಗ್ ರೈಸ್ ಜೊತೆ ಒಂದು ಲಿಂಬೆಹಣ್ಣು ಮತ್ತು ಉಳ್ಳಾಗಡ್ಡಿ ಹಾಕಿದ್ರ, ಇಲ್ಲ ಆಪ್ಷನ್ ಬಿ ಚಿಕನ್ ಸುಕ್ಕ ಹಾಕಿದ್ರ, ಆಪ್ಷನ್ ಸಿ ಮತ್ತೆ ಸ್ವೀಕರ್ನ ಹೋಳಿಗೆ ಏನಾರ ಮಾಡ್ಸಿದ್ರ, ಆಪ್ಷನ್ ಡಿ ಇದೇನೋ ಮರೆ ಆ ಕೈಮಾ ಚಪಾತಿ ಏನಾರು ಮಾಡ್ಸಿದ್ರ?
ಸರ, ಸೀಕರಣೆ ಹೋಳಿಗೆ ಅಂತೂ ಮಾಡ್ಸಿರಲ್ರಿ.
ಹಾ
ಎಗ್ ರೈಸ ಮತ್ತು ನಿಂಬೆ ಹಣ್ಣು ಉಳ್ಳಾಗಡ್ಡಿ ಮಾಡ್ಸಿರ್ತಾರೆ ಸರ್. ಆಪ್ಷನ್ ಸಿ ರೀ.
ಪಾಪ ಅವ ಬಡು ಅನ್ಸತೈತ್ ನನಗ. ಅವ ಎಗ್ ರೈಸ್ ತಿಂದು ತಿಂದು ರೂಢಿ ಬಿಟ್ಟು ಬಿಟ್ಟೈತ್ರಿ ಅವಾಗ. ಎಗ್ ರೈಸ್ ಹೇಳೋಣ. ಓ, ಸರಿಯಾದ ಉತ್ತರವನ್ನ ನೀಡಿದ್ದೀರಾ, ಕಂಗ್ರಾಟ್ಸ್. ಮುಂದಿನ ಕ್ವಶನ್ ಇಂಪಾರ್ಟೆಂಟ್ ಕ್ವಶನ್, ಹುಡುಗರು ಲಕ್ಷ ಇಟ್ಟು ಕೇಳ್ರಿ. ಹುಡುಗರು ಬಸ್ ಸ್ಟ್ಯಾಂಡ್ದಾಗ ಎದಕ್ ನಿಂದಿರ್ತಾರ? ಸಮಾಧಾನ ಸಮಾಧಾನ, ಇನ್ನ ಆಪ್ಷನ್ಸ್ ಐತಿ. ಆಪ್ಷನ್ ಎ ಇಂಪಾರ್ಟೆಂಟ್, ಹುಡುಗರು ನೋಡಾಕ್ ನಿಂದಿರ್ತಾರ. ಆಪ್ಷನ್ ಬಿ ಕೆಲಸ ಇರ್ಲಾರಕ್ ನಿಂದಿರ್ತಾರ. ಆಪ್ಷನ್ ಸಿ ಬಸ್ ಸಲುವಾಗಿ ನಿಂದಿರ್ತಾರ. ಆಪ್ಷನ್ ಡಿ ಅವ್ರ ಪಾಪ ಕುಂದ್ರಕ ಜಾಗ ನಿಂದಿರ್ ಇರಲ್ಲ, ಅದ್ರ ಸಂಬಂಧ ನಿಂತಿರ್ತಾರ.
ಸರ, ಅಗಳೇನೆ ಹೇಳಿನ್ರಿ ನಾನು, ನಮ್ಮ ಹುಡುಗರ ಮ್ಯಾಗ ಒಂದು ನಂಬಿಕೆ ಇರ್ತದ ಮತ್ತು ತಂದೆ ತಾಯಿ ಒಂದು ಮಕ್ಕಳು ನಂಬಿ ಕಾಲೇಜ್ ಕಳ್ಸಿರ್ತಾರ ಮತ್ತು ಸ್ಕೂಲಿಗೆ ಕಳ್ಸಿರ್ತಾರ. ಹುಡುಗರು ಆ ಥರ ಏನು ಇರಂಗಿಲ್ರಿ. ಬಸ್ ಬರ್ಲಾರ ಸಂಬಂಧ, ಬಸ್ಸಿಗೆ ಹತ್ತಕ್ಕೆ ಜಾಗ ಇರ್ಲಾರ ಸಂಬಂಧ ವೇಟ್ ಮಾಡ್ತಿರ್ತಾರೆ ಬಸ್ ಸ್ಟ್ಯಾಂಡ್ನಾಗ ರೀ.
ಅಣ್ಣ ಬಾಳ ಫಾಸ್ಟ್ ಹೊಂಟಾನ, ಓಲ್ ಓಲ್ ತಡಿ ನೋಡಮ್ಮ. ಏ ಸರಿಯಾದ ಉತ್ತರವನ್ನ ಕೊಟ್ಟಿದ್ರ ಗಡ್ಡಿ ಮಂಜಪ್ಪ, ಕಂಗ್ರಾಟ್ಸ್.
Thanks ರೀ ಸರ್.
ಇಂಪಾರ್ಟೆಂಟ್, ನಮ್ಮ ಅಜ್ಜರ್ ಕೇಳ್ಬೇಕಿದ್ನ. ಮುದುಕರು ರೆಡಿ ಯಾಕೆ ಅಲ್ಲಿ ಕಟ್ಟಿಗೆ ಯಾಕೆ ಕುಂದಿರ್ತಾರ? ಆಪ್ಷನ್ ಎ ಅಜ್ಜಿ ನೋಡಾಕ ಕುಂತಿರ್ತಾರ. ಆಪ್ಷನ್ ಬಿ ಜೀವನಾನ ಬ್ಯಾಸರ ಆಗಿ ಕುಂತಿರ್ತಾರ. ಇನ್ನೊಂದು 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 ಮದ್ವಿ ಏನಾರ ಆಗಾಕ ಕುಂತಿರ್ತಾರ. ಇಲ್ಲ ಅಂದ್ರ ಯಂಗ್ ಏಜ್ ಅವರ ಬಾಲ್ಯದ ಜೀವನವನ್ನ ನೆನೆಸ್ಕೊಳಕ ಕುಂತಿರ್ತಾರ.
ಸರ, ಅವರು ಈಗ ಈಗ ಹಿರಿಯರು ಯಾಕೆ ರೆಡಿಯಾಗಿ ಕೂತಿರ್ತಾರಂದ್ರ ಅವ್ರಿಗೆಲ್ಲ ಆಲ್ರೆಡಿ ಅನುಭವ ಇರ್ತದ್ರಿ. ಅಂದ್ರ ಈಗ ನಂತರ ಅವ್ರು ಯಾಕೆ ರೆಡಿಯಾಗಿ ಕೂತಿರ್ತಾರಂದ್ರ ಅವ್ರ ಬಾಲ್ಯದ ಜೀವನ ನೆನಪಿಸ್ಕೊಳಕ, ಮೆಲುಕು ಹಾಕ್ಲಕ ರೆಡಿಯಾಗಿ ನಾಲ್ಕು ಮಂದಿ ಕುಂತಿರ್ತಾರೆ ಸರ್.
ಅಣ್ಣ ಬಾಳ ಫಾಸ್ಟ್ ಅದನ್ರಿ, ಓಲ್ಡ್ is gold ಅಂತ ಶಾರ್ಟ್ ಕಟ್ ಒಳಗೆ ಹೇಳ್ಬಿಟ್ಟನ. ಸರಿಯಾದ ಉತ್ತರವನ್ನ ನೀಡಿದ್ದೀರಾ ಗಡ್ಡಿ ಮಂಜಪ್ಪ, ಕಂಗ್ರಾಟ್ಸ್.
Thanks ರೀ ಸರ್.
ಇವಾಗ ಇತಿಹಾಸದ ವಿಭಾಗದವ್ರ ಕಿವಿ ಕೊಟ್ಟು ಕೇಳ್ರಿ. ವಾಸ್ಕೋಡಿಗಾಮನು ಭಾರತಕ್ಕೆ ಹೇಗೆ ಬಂದನು? ಆಪ್ಷನ್ ಎ ಸೈಕಲ್ ಬಂದನು, ಆಪ್ಷನ್ ಬಿ ಕಾಲ್ನಡಿಗೆ ಬಂದನು, ಆಪ್ಷನ್ ಸಿ ಟ್ರೈನ್ ಏನಾರು ಬಂದನು, ಇಲ್ಲ ಅಂದ್ರೆ ಆಪ್ಷನ್ ಡಿ ಜಲಮಾರ್ಗದಾಗ ಬಂದನು.
ಸರ್, ವಾಸ್ಕೋಡಿಗಮ ಅಂತೂ ಸೈಕಲ್ನಾಗ ಬರಕ ಅಷ್ಟು ಇದು ಇಲ್ರಿ, ಮತ್ತ ಕಾಲ್ಗಂಡ್ ಕಾಲ್ನಡಿಗೆನೂ ಬರಂಗಿಲ್ರಿ, ಟ್ರೈನ್ನಾಗಂತೂ ಬರಂಗೇ ಇಲ್ರಿ ಸರ. ಜಲಮಾರ್ಗದ ಮೂಲಕ ಬರ್ತಾರೆ. ಆಪ್ಷನ್ ಡಿ ರೈಟ್ ರೀ ಸರ್.
ಇವ್ನ್ ನಾನು ನೋಡಕತ್ರ ಅಂದ್ರ ನಮ್ಮ ಫಸ್ಟ್ ರ್ಯಾಂಕ್ ರಾಜು ನೆನ್ಪ ಮಾಡ್ತಾನಲ್ಲ ಮಾರ್ರೆ, ಯಾವ್ದೋ ಕ್ವಶನ್ ಬಿಡವಲ್ಲ, ಹೇಳಿದ್ದ ಮಾಡ್ತಾನ. ಹಾ, ಇರ್ಲಿ. ಹಾ, ಇವಾಗ ಇಂಪಾರ್ಟೆಂಟ್ ನಮ್ಮ ಯುವಕರು ಕೇಳ್ಬೇಕ್ರಿ, ಹುಡುಗರು ಯಾಕ ಬೈಕಿನ ರೇಸ್ನ ಜಾಸ್ತಿ ಗುರ್ರುಗುಡಿಸ್ತಾರ? ಆಪ್ಷನ್ ಎ ಸೊಕ್ಕ ಹೆಚ್ಚಾಗಿ ರೇಸ್ ಮಾಡ್ತಾರ. ಆಪ್ಷನ್ ಬಿ ಜೀವನನ ಬೇಸರಾಗಿ ರೇಸ್ ಮಾಡ್ತಾರ. ಆಪ್ಷನ್ ಸಿ ಪೆಟ್ರೋಲ್ ಉಳಿಸಾಕ ರೇಸ್ ಮಾಡ್ತಾರ. ಆಪ್ಷನ್ ಡಿ ಅರ್ಜೆಂಟ್ ಕೆಲ್ಸಕ್ಕೆ ಹೋಗ್ತಿರ್ತಾರ.
ಸರ್, ಈಗ ಒಂದು ಅನಿವಾರ್ಯ ಏನೋ ಕೆಲಸ ಇರ್ತದ್ರಿ, ಈಗ ನಾವು ಜಲ್ದಿ ಹೋಗಿ ಅಲ್ಲಿ ತಲುಪಬೇಕಾಗಿರ್ತದ್ರಿ, ಅದಕ್ಕ ಅರ್ಜೆಂಟ್ ಹೋಗ್ಬೇಕಂತ ಸ್ವಲ್ಪ ರೇಸ್ ಜಾಸ್ತಿ ಮಾಡ್ತಾರೆ ಇಷ್ಟ ರೀ. ಅದಕ್ಕ ಆಪ್ಷನ್ ಡಿ ರೈಟ್ ರೀ ಸರ್.
ಓಹೋ, ತಾವು ಸರಿಯಾದ ಉತ್ತರವನ್ನ ಕೊಟ್ಟಿದ್ದಾರ. ಇನ್ನು ನಮ್ಮ ಕುಡುಕರು ತಿಳ್ಕೊದ್ ಕೇಳ್ರಿ. ಕುಡುಕರು ಎಣ್ಣೆ ಕುಡಿಯುವಾಗ ಯಾವ ಪದಾರ್ಥಗಳನ್ನ ಬಳಸ್ತಾರ? ಅಂದ್ರ ಸ್ನಾಕ್ಸ್ ಸ್ನಾಕ್ಸ್ ನಮ್ಮ ಅಂಕಲ್ ಬಳಸ್ತಾರಲ್ಲ, ಏನೇನ್ ಬಳಸ್ತಾರ? Option A chicken sixty five, option B papdi, option C kebab, option D ಉಪ್ಪಿನಕಾಯಿ. ಯಾವ್ದನ್ನ ಬಳಸ್ತಾರ?
ಸರ್, ಇದ್ರೊಳಗ ನನಗ ಕನ್ಫ್ಯೂಸ್ ಭಾಳ ಅದ್ರಿ ಸರ್. ಲೈಫ್ ಲೈನ್ ಯೂಸ್ ಮಾಡ್ತೀನಿ ರೀ ಸರ್.
ಓ, ನೀವು ಆನ್ಲೈನ್ ಬಳಸ್ತೀರಿ?
ಹಾ ರೀ ಸರ್. ಆಡ್ ನನ್ನ ಕಡೆ ಒಂದು ರಿಚಾರ್ಜ್ ಖಾಲಿ ಆಗಿದ್ರಿ ಸರ್, ನೀವ ಫೋನ್ ಹಚ್ಚಿಬಿಡ್ರಿ ಸರ್.
ಫೋನ್ ಹಚ್ಚೋಣ್ರಿ ಹಂಗಾರ. ಏ, ನಂದು ಒನ್ ಪ್ಲಸ್ ಫೋನ್ ಐತೆ ತಡಿಯೋ ಮಾರ್ರೆ, ಹಚ್ಚಿ ಬಿಡ್ತೀನಿ ಬಡ ಬಡ. ನಮ್ಮ ಕಂಪ್ನಿ ಫೋನ್ ಅದಾವು.
ಹಚ್ಚಿರಿ ಸರ್.
ಹಲೋ
ಹಲೋ,
ನಮಸ್ಕಾರ ರೀ. ನಾವು ನಿಮ್ಗ ಮಂಜಪ್ಪರ ಒಂದು ಆಂಕರಿಂಗ್ ಒಳಗೆ ಸಿಕ್ಕಾಕೊಂಡಾರಿ ಅವರು. ಇಂಪಾರ್ಟೆಂಟ್ ಕ್ವಶನ್ ಐತ್ರಿ. ಅವ್ರು ಸಾವಿರಾರು ಬುದ್ಧಿಪತಿ ಆಗಾಕ ಒಂದ್ ಒಳ್ಳೆ ಅವಕಾಶ ಐತ್ರಿ. ನೀವು ಫೋನ್ ಹಚ್ಚಂದಾರ ಅದಕ್ಕೆ ಹಚ್ಚೇವು. ಬಡ ಬಡ ಇದಕ್ಕೆ ಆನ್ಸರ್ ನಿಮ್ಗೆ ಗೊತ್ತಿತ್ತಂದ್ರ ಅವ್ರಿಗೆ ಹೇಳ್ಬಿಡ್ರಿ. ಈಗ ಬಡ ಮೈಕ್ ಅವ್ನ ಕೈ ಕೊಡ್ತೀನಿ, ಕ್ವಶನ್ ಹೇಳ್ತಾನ, ಆನ್ಸರ್ ಮಾಡ್ರಿ.
ಹಾಂ ಕೊಡ್ರಿ.
ಹಲೋ ದೋಸ್ತ, ಇಲ್ಲಿ ಲಕ್ಷಾಧಿಪತಿ ಅನ್ನುವಂಥ ಕಾರ್ಯಕ್ರಮಕ್ಕೆ ಬಂದಿದ್ದೆ.
ಹಾಂ ಹೇಳಪ್ಪ.
ಸ್ವಲ್ಪ ಲೈಫ್ ಲೈನ್ ಯೂಸ್ ಮಾಡಿದ್ದೆ. ಒಂದು ಕ್ವಶನ್ಕ ಭಾಳ ಕನ್ಫ್ಯೂಸ್ ಇತ್ತು, ಅದ್ರ ಆನ್ಸರ್ ಹೇಳ್ಬೇಕಾಗಿತ್ತು ದೋಸ್ತ ನೀನು.
ನಿನಗೆ ಇದೇ ಟೈಮ್ ಸಿಕ್ತನು? ನಾ ಎಷ್ಟು ಚಂದ ಕುಡಿಯಾಕ ಕುಂತಿದ್ನೋ ಯಪ್ಪ.
ಅದ ಕ್ವಶನ್ ಕೇಳಕ್ ಹಚ್ಚಿನೋ ದೋಸ್ತ ನಾನು, ಅದರ ಸಂಬಂಧಪಟ್ಟಂಗೆ.
ಹಾಂ ಕೇಳಪ್ಪ.
ದೋಸ್ತ, ಏನಿಲ್ಲ, ಹಂಗ ಅಂದ್ರ ಈಗ ಕುಡುಕರು ಎಣ್ಣೆ ಕುಡಿಯುವಾಗ ಯಾವ ಯಾವ ತರನ ಸ್ನ್ಯಾಕ್ಸ್ ಯೂಸ್ ಮಾಡ್ತಾರ?
ಸ್ನ್ಯಾಕ್ಸ ನೋಡ್ತಮ್ಮ, ನನ್ನ ಮುಂದೆ ಈಗ ಚಿಕನ್ ಸಿಕ್ಸ್ಟಿ ಫೈವ್ ಐತಿ, ಮತ್ತು ಚಿಕನ್ ಲಾಲಿಪಾಪ್ ಐತಿ, ಉಪ್ಪಿನಕಾಯಿ ಐತಿ ಸೈಡಿಗೆ, ಮತ್ತು ಮೀನಾನು ಐತಿ. ನಿನಗೆ ಯಾವ್ದು ಬೇಕದು ತಗೋ, ನನ್ನ ತಾಗ ಎಲ್ಲ ಆಪ್ಷನ್ ಅದಾವ.
ಸರ ನೋಡಿ, ಆಯ್ತು ತ ಆಯ್ತು ತಗೋ ದೋಸ್ತ, thanks.
ಹಾ, thanks thanks.
ಸರ ನೋಡ್ರಿ, ಅವರ ನಮ್ಮ ದೋಸ್ತ ಉಷ್ಟು ರೈಟ್ ಆನ್ಸರ್ ಅಂತ ಒಂದು ಕ್ಲೂ ಕೊಡಕತ್ತಾನ. ನನಗಂತೂ ಇದ್ರ ಭಾಳ ಕನ್ಫ್ಯೂಸ್ ಅದ್ರಿ ಸರ.
ಹಿಂಗಂತಿ ನಮ್ಮ ಕಂಪ್ಯೂಟರ್ ಮಿಸ್ಟೇಕ್ ಸ್ವಲ್ಪ ಮಿಸ್ ಆಗ್ಬಿಟ್ಟೈತ್ರಿ.
ಹಾಂ ರೀ
ನಾವು ಇನ್ನೊಂದು ಆಪ್ಷನ್ ಕೊಟ್ಬಿಡುಮ್ರಿ ಇವ್ರಿಗೆ. ಪಾಪ ಅವ್ರ ಕುಡುಕರ ಅನುಭವ ಭಾಳ ಆಗೈತ್ರಿ, ಅವ್ರು ಎಲ್ಲಾ ಹೇಳ್ಬಿಟ್ಟಾರ. ಮತ್ ಒಂದ್ ಇರ್ಲಿಕ್ಕೆ ಒಂದ್ರಾಗ ನೆನೆಸ್ತಾರೆ ಅವ್ರ ಜೀವನ. ಹೆಣ್ಮಕ್ಳು ಕಲ್ಚಾರ ಅಲ್ಲ, ಅವ್ರು ಕುಡುಕ್ರ ಅದಾರ, ನಡೆಸ್ತಾರೆ ಹೆಂಗಾದ್ರು. ಅದ್ರ ಸಂಬಂಧ ನಿಮಗ ಇದು ಡೈರೆಕ್ಟ್ ಪ್ರಮೋಟ್ ಮಾಡಿಬಿಡಮ್ರಿ ಅವ್ರನ್ನ. ಮ್ಯಾಗ ಹೋಗಿರ್ತಾರೆ, ನೀವು ಕೊನೆ ಟೇಸ್ ಒಳಗದ್ರಿ. ಈ ಮುಂದಿನ ಕ್ವಶನ್ ಬಡಡ ಕೇಳ್ಬಿಡ್ತೀನಿ, ಆನ್ಸರ್ ಮಾಡ್ಬಿಡ್ರಿ.
ಹಾಂ ರೀ, ಆಯ್ತು ರೀ ಸರ್.
ಹೆಣ್ಣು ಮಕ್ಕಳು ಯಾವ ಧಾರಾವಾಹಿಯನ್ನು ಹೆಚ್ಚಾಗಿ ನೋಡುತ್ತಾರೆ? ಆಪ್ಷನ್ ಎ ಪಾರು ಧಾರಾವಾಹಿ, ಆಪ್ಷನ್ ಬಿ ಲಕ್ಷ್ಮೀ ಬಾರಮ್ಮ, ಆಪ್ಷನ್ ಸಿ ಸತ್ಯ, ಆಪ್ಷನ್ ಡಿ ಇದೊಂದು ಮುಗಿಯದ ಅಧ್ಯಯನ.
ಸರ ಈಗ ಎಲ್ಲ ಧಾರಾವಾಹಿ ಸ್ಟಾರ್ಟಿಂಗ್ ಚಲೋ ಆಗ್ಯಾವ್ರಿ ಈ ಟೈಮಿಗೆ. ಈಗ ಸದ್ಯಕ್ಕ ಪಾರ ಧಾರಾವಾಹಿ ನೋಡ್ತಿರ್ತಾರೆ ಸರ್ ಜಾಸ್ತಿ ರೀ. ಕೇಳ್ರಿ ಸರ್,
ಎಷ್ಟು ನಮ್ಮ ಅಕ್ಕಗಳಿಗೆ ಇನ್ನೊಂದು ಅಪ್ಸೆಟ್ ಮಾಡಿಬಿಟ್ಟು ಮರಣಿ ಪಾರು ಧಾರಾವಾಹಿ ಬಿಟ್ಟು ಕ್ಯಾಸ್ ಈಗ ಇದೊಂದು ಮುಗಿಯದ ಅಧ್ಯಾಯ ಐತದ.
ಕೇಳ್ರಿ.
ಅದು ಪಾರು ಧಾರಾವಾಹಿ ಇನ್ನೊಬ್ರು ಕ್ಯಾರೆಕ್ಟರ್ ಹಂಗ ಸೇರಿಸ್ತಾರ, ಸತ್ಯ ಧಾರಾವಾಹಿಗೂ ಇನ್ನೊಬ್ರು ಹಂಗ ಬರ್ತಾರ, ನೆಗೆ ನಿಮಗೆ ಬರ್ತಾಳ ಮತ್ತ ಹಂಗ ಇನ್ನ ಕಿವಿ ಹಚ್ಚಿರ್ತಾರ. ಅದ್ರ ಸಂಬಂಧ ನೀವು ಆಪ್ಷನ್ ಡಿ ಕೊಟ್ಟಿದ್ರೆ ಅಂದ್ರೆ ನೀನು ಲಕ್ಷ ಸಾವಿರಾರು ರೂಪಾಯಿ ಹಾಕಿದ್ದಿ, ನೀನು ತಪ್ಪು ಉತ್ತರ ಹೇಳ್ಬಿಟ್ಟಿ. ಯಾಕಂದ್ರೆ ಇದೊಂದು ಮುಗಿಯದ ಅಧ್ಯಯನ, ಧಾರಾವಾಹಿ ಅನ್ನೋದು ಮುಗಿಯದ ಅಧ್ಯಯನ.
ಓಕೆ ರೀ ಸರ್. ಹಾಂ ರೀ,
ಒಬ್ರು ಅವ್ರ ಬಾಯಿನ ಸುದ್ದಿರಂಗಿಲ್ಲ, ಮಂದಿ ಜೀವನ ಹೇಳಾಕ ಅವರು ಮೇಕಪ್ ಹಚ್ಕೊಂಡ್ ಬಂದಿರ್ತಾರ. ಈಗ ನೀನು ಆದ್ರೂ ಕೂಡ ಒಂದಿಷ್ಟು ಅಮೌಂಟ್ ಗೆದ್ದಿದಿ, ನಿನ್ ಸಮಾಧಾನಕ್ಕೆ ಒಂದಿಷ್ಟು ಚೆಕ್ ಬರ ಕೊಡ್ತೀನಿ ತಡಿ.
ಹೌದ್ರಿ ಸರ್.
ಅಕೌಂಟ್ ದುಡ್ಡಿಲ್ ಸುಮ್ಮರು ಮಾರೇನಿ ಮಾಡೋಗಿನ.
ಆಯ್ತು ರೀ ಸರ.
ಈಗ ನೀವು ಬಾಳ ಕಾದ್ರಿಂದ ಕರೆ ಕಾಯಕತ್ತೀರಿ ಗೊತ್ತೈತ್ ನನಗ. ಯಾಕೆ ಹೇಳು, ಮೊದಲು ಇವ್ ಹುಡುಗನ್ನ ಕರ್ಸಿದ ರಮ್ಯ ಬಂದ, ರಮ್ಯ ಈ ರಮ್ಯ ಬರ್ತದ ತಡ್ರಿ ಕೇಳು ಮಂದ ಆಕಿ ಏನೇನ್ ಹೇಳ್ತಾಳ. ರಮ್ಯ ಅವರನ್ನ ವೇದಿಕೆಗೆ ಜೋರ ಚಪ್ಪಾಳೆ ಮುಖಾಂತರ ಸ್ವಾಗತಿಸ್ಕೊಳ್ಬೇಕು. ರಮ್ಯ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ಕೊಳ್ತೇವೆ. ರಮ್ಯ ಅವರೇ, ನಮಗೆ ಟೈಮ್ ಬಾಳ ಇಲ್ಲ, ಬರೋಡ ಹೋಗ್ಬಿಡ್ತೀವಿ ಈಗ. ನೀವು ಆಡ್ಸಿ ಕುಂತೀರಿ, ಈಗ ನೀವು ರೀಲ್ಸ್ ಎಲ್ಲ ಮುಗಿಸ್ಕೆ ಸಪೋರ್ಟ್ ಮಾಡಿ ಬಂದಿರಂತ ನಮಗ್ ಗೊತ್ತೈತಿ. ನಮಗ ಮೂಲಾಧಾರಗಳು ಹಂಗಾಗಿ ಅಪ್ಡೇಟ್ ಮಾಡ್ತಿರ್ತಾವು. ಇವಾಗ ಡೈರೆಕ್ಟ್ ಮ್ಯಾಟ್ರಿಗೆ ಹೋಗ್ಬಿಡಮು. ಹೋಳಿಗೆಯನ್ನು ಯಾವ ತರ ಮೇಲೆ ಮಾಡ್ತಾರ? ಆಪ್ಷನ್ ಎ ಕುಕ್ಕರ್ನಾಗ, ಆಪ್ಷನ್ ಬಿ ಪುಟ್ಟ್ಯಾಗ, ಆಪ್ಷನ್ ಸಿ ಹಾಟ್ ಬಾಕ್ಸ್ನಾಗ, ಆಪ್ಷನ್ ಡಿ ಹಂಚಿನಾಗ.
ಇನ್ನೊಂದ್ಸತಿ ಕ್ವಶನ್ ರಿಪೀಟ್ ಮಾಡ್ರಿ.
ಯಾವ ಮೊದಲ ಟೈಮ್ ಇಲ್ಲ ಅಂತ ಬೆನ್ನ ಹಾಕ್ತಾರ, ನೀವು ಹೋಗ್ಬೇಕು ಇನ್ನೇ ಅಂತ ಅದು ಹೇಳ್- ಹೇಳ್ತೀನಿ ಸುಮಾರು.
ಇನ್ನ
ಆಪ್ಷನ್ ಎ ಕುಕ್ಕರ್ನಾಗ, ಆಪ್ಷನ್ ಬಿ ಪುಟ್ಟಾಗ, ಆಪ್ಷನ್ ಸಿ ಆಟ ಬಾಕ್ಸ್ನಾಗ, ಆಪ್ಷನ್ ಡಿ ಹಂಚಿನಾಗ.
ನಾ ಸಣ್ಣಕ್ಕಿರ ನೋಡಿದ ಪ್ರಕಾರ ಅಂಚನ್ಯಾಗ ಅನ್ಸಿತ್ರಿ. ಆಪ್ಷನ್ ಡಿ ಸೆಲೆಕ್ಟ್ ಮಾಡ್ರಿ.
ನಾ ಸರಿಯಾದ ಉತ್ತರನ ಕೊಟ್ಟಿದ್ದಿ, ಬರೋಡ ಮುಂದೆ ಹೋಗಮ್ಮ. ಆ ಎರಡನೇ ಪ್ರಶ್ನೆ ಕೇಳ್ತೀನಿ, ಕಿವಿಕೊಡು.
ಆಯ್ತ್ರಿ.
ಪಾನಕ ಹೇಗೆ ಮಾಡುತ್ತಾರೆ? ಆಪ್ಷನ್ ಎ ಉಪ್ಪನ್ನ ಬಳಸ್ತಾರೆ, ಆಪ್ಷನ್ ಬಿ ಸಕ್ಕರೆಯನ್ನ ಬಳಸ್ತಾರೆ, ಆಪ್ಷನ್ ಸಿ ಬೆಲ್ಲ ಹಾಕ್ತಾರ, ಆಪ್ಷನ್ ಡಿ ಖಾರ ಹಾಕ್ತಾರೆ.
ಪಾನ್ಕಾಗ ಸಕ್ಕರೆ ಅನ್ಸುತ್ತೆ ನೋಡ್ರಿ, ಆಪ್ಷನ್ ಬಿ.
ಬಾಳ ಎಕ್ಸ್ಪರ್ಟ್ ಅದ ಇವರು. ಸಕ್ಕರೆ ಕರೆಕ್ಟಾ? ಮುಂದೆ ಹೋಗ್ಬಿಡು ಬರೋಣ. ಬಿರಿಯಾನಿಗೆ ಬೇಕಾದಂತಹ ಪ್ರಮುಖ ಪದಾರ್ಥಗಳು ಯಾವುವು? ಆಪ್ಷನ್ ಎ ಪಾಲಕ, option B chicken, option C C ಸಬ್ಬಸಿಗೆ, option D ಅಲಸಿಂದ ಕಾಳು.
ಚಿಕನ್ ನಾನು ಜಾಸ್ತಿ ಬಿರಿಯಾನಿ ಗಿರಿಯಾನಿ ಆಲ್ಮೋಸ್ಟ್ ಆಲ್ ಲೇಡೀಸ್ ಭಾಳ ಇಷ್ಟಪಡ್ತಾರ ಅನ್ಸುತ್ತ. ಮೇ ಬಿ ಬಿರಿಯಾನಿಗೆ ಚಿಕನ್ ಯೂಸ್ ಮಾಡ್ತಾರ ಅನ್ಸುತ್ತೆ ನೋಡ್ರಿ.
ಸರಿಯಾದ ಉತ್ತರವನ್ನು ಕೊಟ್ಟಿದ್ರ. ಈಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಒಂದು ಬಟ್ಟೆ ಒಣಗಲು ಒಂದು ತಾಸು ಬೇಕಾದರೆ ಹತ್ತು ಬಟ್ಟೆಗಳ ಒಣಗಲು ಎಷ್ಟು ತಾಸು ಬೇಕಾಗ್ತೈತಿ? ಆಪ್ಷನ್ ಎ ಎರಡು ತಾಸು, ಆಪ್ಷನ್ ಬಿ ಐದು ತಾಸು, ಆಪ್ಷನ್ ಸಿ ಒಂದ್ ತಾಸು, ಆಪ್ಷನ್ ಡಿ ಹತ್ತು ತಾಸು. ಇದು ಡೈರೆಕ್ಟ್ ನಾನು ಆಡಿಯನ್ಸ್ ಫೋನ್ ಯೂಸ್ ಮಾಡ್ತೀನಿ ರೀ. ಯಾರು ಯಾರು ಹೇಳ್ತೀರೇನ್ರಿ? ಹಾ, ಅದು ಎಕ್ಸ್ಪ್ಲೇನ್ ಮಾಡ್ತೀರಿ ಸ್ವಲ್ಪ. ಹಾ, ಅವ್ರಿಗೆ ಗೊತ್ತಿಲ್ಲ, ಅವ್ರು ಮಾಡುದಿಲ್ಲ, ನೀನು ಬರೋಡ ಹೇಳ್ಬಿಡು.
ಒ- ಒಂದ್ ಬಟ್ಟಿ ಒಣಗಕ್ಕ ಒಂದ್ ತಾಸ್ ಬೇಕ್ರಿ. ಹತ್ತು ಬಟ್ಟಿ ಎಟ್ ಎ ಟೈಮ್ ಒಂದೇ ಟೈಮ್ ಒಣಗ ಒಣಗಾಕಿದ್ರೆ ಒಂದೇ ತಾಸ ಒಳಗೆ ಒಣಗುತ್ತಾವಂತ ನಂದು ಅನ್- ಅಭಿಪ್ರಾಯ ಅನಿಸ್ತೈತಿ.
ಆತ ಸರಿಯಾದ ಉತ್ತರ ಉತ್ತರನ ಕೊಟ್ಟಿದ್ದಿ. ಹೆಣ್ಣು ಮಕ್ಕಳು ಬಳಸುವಂತ ಕ್ರೀಮ್ ಯಾವ್ಯಾವು? Option A Fair and Lovely, option B powder, option C lipstick, ಮರ್ತಿಲ್ಲ ನೆನಪೈತಿ, ಆಪ್ಷನ್ ಡಿ ಈ ಮೇಲಿನ ಎಲ್ಲವು.
ಇದ್ರ ಬಗ್ಗೆ ನಂಗೆ ಭಾಳ ಗೊತ್ತಿಲ್ರಿ. ಇನ್ನ ಫಿಫ್ಟಿ ಫಿಫ್ಟಿ ತೊಗೊಂತೀನಿ ಅಂದ್ರೆ ನನ್ನ ಫ್ರೆಂಡಿಗೆ ಫೋನ್ ಮಾಡ್ತೀನಿ.
ಫಿಫ್ಟಿ ಫಿಫ್ಟಿ ಬ್ಯಾಡವ, ಡೈರೆಕ್ಟ್ ನೀನು ಪ್ರಮೋಟ್ ಮಾಡ್ಬಿಡ್ತೀನಿ. ನೆಕ್ಸ್ಟ್ ಕ್ವಶನ್ ಹೋಗ್ಬಿಡ್ತೀನಿ ಬಡಗನ. ಈಗಿನ ಕಾಲದಾಗ ಗಂಡಂದ್ರನ್ನ ಏನಂತ ಕರೀತಾರ? ಆಪ್ಷನ್ ಎ ರೀ ಅಂತ ಕರೀತಾರ, ಆಪ್ಷನ್ ಬಿ ಯಜಮಾನ್ರೇ ಅಂತ ಕರೀತಾರ, ಆಪ್ಷನ್ ಸಿ ಹೋಗ್ಲೋ ಬಾರ್ಲೋ ಅಂತ ಕರೀತಾರ, ಆಪ್ಷನ್ ಡಿ ಈ ಮೇಲಿನ ಎಲ್ಲವಕ್ಕೂ ಕರೀತಾರ.
ಈಗಿನ ಕಾಲದಾಗ ಅಂದ್ರ ಹೋಗಲೋ ಬಾರಲೋ ಅಂತಾರ. May be option C correct ಇರ್ಬೋದು ನೋಡ್ರಿ.
ಆತು, ಈಗಿನವ್ರು ಏನ್ ಬಿಡ್ರಿ, ಅರೇಂಜ್ ಮ್ಯಾರೇಜ್ ಮಾಡಿದ್ರಂದ್ರ ಸ್ವಲ್ಪ ತಗ್ಗಿ ಬಗ್ಗಿ ನಡೀತಾರ. ಅದ ಲವ್ ಮ್ಯಾರೇಜ್ ಆಗಿತ್ತಂದ್ರ ಹೋಗ್ಲೋ ಬಾಲೋ ಜಿಟ್ಟಿ ರಾಡಿ ಎಲ್ಲಾನು ಬೈತಾರ. ಕರೆಕ್ಟ್ ಆಯ್ತಾ ನಿಂದ?
ಇಂಪಾರ್ಟೆಂಟ್ ಕ್ವಶನ್. ಮತ್ತೆ ನನ್ನ ಅಕೌಂಟ್ ಒಳಗಂತೂ ದುಡ್ಡಿಲ್ಲ. ಲಾಸ್ಟ್ ಕ್ವಶನ್ ಕೇಳ್ಬಿಡ್ತೀನಿ. ಮತ್ತೆ ಈ ಟೈಮ್ ಬಾಳಿಲ್ಲ. ಹೆಣ್ಮಕ್ಳು ಯಾವುದ್ರಿಂದ ಬೆಂಕಿ ಹಚ್ತಾರ? ಆಪ್ಷನ್ ಎ ಕಡ್ಡಿ ಪಟ್ರದಿಂದ ಹಚ್ತಾರ, ಆಪ್ಷನ್ ಬಿ ಮಾತಿನಿಂದನ ಬೆಂಕಿ ಹಚ್ತಾರ, ಆಪ್ಷನ್ ಸಿ ಲೈಟರ್ ಯೂಸ್ ಮಾಡ್ತಿರ್ಲೋ ನಮ್ಮ ಅಣ್ಣಗಳ, ಲೈಟರ್ಲಿ ಹಚ್ತಾರ, ಆಪ್ಷನ್ ಡಿ ಇಲ್ಲ ಗ್ಯಾಸಿಗೆ ಹಚ್ಬಿಡ್ತಾರೆ.
ಆಡಿಯನ್ಸ್ ರೀ, ಆಡಿಯನ್ಸ್ ಕೇಳ್ರಿ ನೀವು.
ಯಾವ ಟೈಮ್ ಇಲ್ಲ ಅಂತ ಹೇಳತ್ತಾರ. ನೀ ಆಡಿಯನ್ಸ್ ಕೇಳಂದ್ರೆ ನನಗೆ ಬೆನ್ನ ಹತ್ತಾರಿನ್ನ. ನಾನಂತೂ ಇಲ್ಲಿಗೆ ಮುಗಿಸ್ತೀನಿ. ಮಾತ್ರ ನನ್ನ ಅಕೌಂಟ್ ಒಳಗೂ ದುಡ್ಡು ಇಲ್ಲ. ಈಗ ಇದ್ದಿದ್ದ ಅರ್ಧ ಅವ ಕಸ್ಕೊಂಡು ಹೋಗ್ಯಾನ. ಬಡಗನ್ ಮುಗಿಸಿ ಹುಡುಗ ನಿಂಗೊಂದು ಚೆಕ್ ಕೊಡ್ತೀನಿ. ಅದ್ರೊಳಗ ನಿನ್ಗೆ ಏನೇನ್ ಬೇಕು ಅದೆಲ್ಲ ಸಾಮಾನು ತೊಗೊಂಬಿಡು. ತಂಬ ಚೆಕ್ ಬರೀತೀನಿ ಅಂತ.